Welcome to our channel. ನೋಡಿ ಫ್ರೆಂಡ್ಸ್, ಸುವರ್ಣಗಡ್ಡೆದೊಂದು ಬಜ್ಜಿ ಥರ ಮಾಡಿ ತೋರಿಸ್ತಾ ಇದ್ದೆ, ಒಂದು ಪಲ್ಯ, ಹೊಸ ನಮೂನಿ ಪಲ್ಯ. ಇದು ಆರೋಗ್ಯಕ್ಕೆ ಸಹ ಒಳ್ಳೆ ಫ್ರೆಂಡ್ಸ್. ಯಾವಾಗಲೂ ನಾವು ಸಾಂಬಾರು ಅಥವಾ ಏನಾದ್ರು ಮಾಡೋದಷ್ಟು ಬೆಳ್ಳುಳ್ಳಿ ಹೀಗಿದೆಲ್ಲ ಮಾಡೋದಲ್ಲ, ಇದೊಂದು ಹೊಸ ಐಟಮ್ ಸ್ವಲ್ಪ ಟ್ರೈ ಮಾಡಿ ಎಲ್ಲ ಮನೆ ಮಂದಿಗೆಲ್ಲ ಖುಷಿ ಆಗ್ಬೋದು ಫ್ರೆಂಡ್ಸ್. ನಮಗೆ ಮತ್ತು ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದು, ನಮ್ಮ ಚರ್ಮಕ್ಕೂ ಒಳ್ಳೆಯದು ಫ್ರೆಂಡ್ಸ್, ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು, ಶುಗರ್ ಕಾಯಿಲೆಗೆ, ಗರ್ಭಿಣಿಯರಿಗೂ ಸಹ ಒಳ್ಳೆಯದು, ತಲೆ ಕೂದಲಿಗೆ ಸಹ ಒಳ್ಳೆಯದು ಫ್ರೆಂಡ್ಸ್, ಮೊದಲು ಮೆದುಳಿನ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಹೃದಯ ಆರೋಗ್ಯಕ್ಕೆ ಸಹ ಒಳ್ಳೆಯದು. ರಿಚ್ ಕಬ್ಬಿಣ ಸತ್ವ ಫ್ರೆಂಡ್ಸ್ ಇದರಲ್ಲಿ. ಇಷ್ಟು ಆರೋಗ್ಯ ಪ್ರಯೋಜನಗಳ ಸುವರ್ಣಗಡ್ಡೆಯನ್ನು ನಾವು ಆಗಾಗ ಏನಾರು ಒಂದು ಒಂದೇ ನಮೂನೆ ಮಾಡಿದ್ರೆ ಸ್ವಲ್ಪ ಬೋರ್ ಬತ್ತು, ಹೀಗೆ ಏನಾದ್ರು ಸ್ವಲ್ಪ ಹೊಸ ಹೊಸ ನಮೂನೆ ಮಾಡ್ತಾ ಕಂಡ್ರೆ ತಿಮ್ಮಕ್ಕೆ ಖುಷಿ ಆಯ್ತು ಫ್ರೆಂಡ್ಸ್. ಹಾಗೆ ಅದರದ್ದೊಂದು ಪಲ್ಯ ಮಾಡಿ ತೋರಿಸ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ಹೀಗೆ ಬೇಯಿಸಿ ಇಟ್ಕೊಂಡು ಬೇಯಿಸಿ ಇದನ್ನು ಗಿಂಚಿ ಬಿಡುವ ಈಗ. ನೋಡಿ ಫ್ರೆಂಡ್ಸ್, ಸುವರ್ಣಗಡ್ಡೆ ಹಾಕಿ ಮಾಡಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಬೇಯಿಸಿ ಇಟ್ಕೊಂಡದನ್ನು ಎಣ್ಣೆ ಹಾಕೊಂಡಿದ್ದೆ, ಒಂಚೂರು ಸಾಸಿವೆ ಹಾಕೊಂಬ, ಸಾಸಿವೆ ಇಡ್ತಾ ಇತ್ತಲ್ಲ ಬೇವಿನ ಹಾಕೊಂಬ, ನೀರುಳ್ಳಿ ಹಾಕೊಂಬ, ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ, ಚೂರು ಮೆಣಸು ನೋಡಿ ಖಾರಕ್ಕೆ ತಕ್ಕ, ಒಂಚೂರು ಲಿಂಬೆಹಣ್ಣು, ಬೇಕಾದ್ರೆ ಹುಣಸೆ ಹುಳಿ ಸಹ ಹಾಕೊಳ್ಬೋದು ಫ್ರೆಂಡ್ಸ್, ಯಾವ್ದು ಬೇಕಾದ್ರೆ ಹಾಕೊಳ್ಬೋದು. ಇದನ್ನು ಮ್ಯಾಶ್ ಮಾಡಿ ಇಟ್ಕೊಂಡದನ್ನು ಹಾಕೊಂಡು ಬಿಡುವ. ಆಗಿದೆ, ಬೌಲ್ ಟ್ರಾನ್ಸ್ಫರ್ ಮಾಡೋಣ. ನೋಡಿ ಎಷ್ಟು ನೋಡೋಕೆ ಎಷ್ಟು ಲಾಯಕ್ ತೋರ್ತದೆ ನೋಡಿದ್ದು, ಹಾಗೆ ಸಹ ತುಂಬ ಸಹ ರುಚಿ. ಮತ್ತು ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡೋಕೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಸುವರ್ಣಗಡ್ಡೆ ಪಲ್ಯ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ. ಇದೊಂದು ತುಂಬ ರುಚಿಯಾದ ಮತ್ತು ಡಿಫ್ರೆಂಟ್ ಪಲ್ಯ, ಇಷ್ಟೋರು ಯಾರು ಮಾಡಲಿಲ್ಲ ತ ಈ ಥರ ಪಲ್ಯ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.